ಅರ್ಸಿ ಅರಸೀಕೆರೆ ಕೆಂಕೆರೆ ಗ್ರಾಮ ಸರ್, ಗಣಸಿ ಹೋಬ್ಳಿ ಬರುತ್ತೆ. ಏಳು ಆ, ಆರು ಜನ ಎರಡು ತಿಂಗಳು ಎರಡು ತಿಂಗಳಲ್ಲಿ ಆರು ಜನ, ಏಳು ಜನ ಸತ್ಯ, ಎಲ್ಲ ನಲ್ವತ್ತು ವರ್ಷ, ನಲ್ವತ್ತೆರಡು ವರ್ಷ.
ನೋಡಿದೆ ಟಿ ವಿ ಟಿ ವಿಲಿ ನೋಡಿದೆ ರೇ. ಹೊಳೆ ನರಸೀಪುರದಲ್ಲಿ ಮೈನ್ ರೋಡಲ್ಲೇ ಇಟ್ಟು ಅದಕ್ಕೆ ಎನ್ ಒ ಸಿನೂ ತಗೊಂಡಿಲ್ಲ, ಪರವಾನಗಿ ಕೊಟ್ಟವ್ರು ಎನ್ ಒ ಸಿನೂ ಇಲ್ಲ, ಯಾವುದೂ ಇಲ್ಲ. ಅಲ್ಲಿ ಕಳೆದ ಆರು ತಿಂಗಳಿಂದ ಹತ್ತು ಹದಿನೈದು ಜನ ಸತ್ತರು. ಹೊಳೆನರಸೀಪುರ ಟೌನ್ ಒಂದು ಕಿಲೋಮೀಟ್ರ್ ಒಳಗೆ, ಅರ್ಧ ಕಿಲೋಮೀಟ್ರಲ್ಲಿ. ಇವತ್ತು ಅದನ್ನು ಎಕ್ಸೈಸು ಇವನು ಯಾರೋ ಪಾಂಡು ಅಂತ ಅವನು ಇರ ಅವನೇ ನಿಂತು ಮಾರಿಸ್ತಾನೆ. ಈ ಮಟ್ಟಕ್ಕೆ ಐತಿ ಈ ಜಿಲ್ಲೆಯಲ್ಲಿ. ಅವ್ರೇನು ಹೇಳ್ತಾರೆ, ಸರ್ ಎರಡು ಸಾವಿರ ಫ್ರೀ ಬಸ್ ಕೊಟ್ಟಿಲ್ವಾ, ಎರಡು ಸಾವಿರ ರೂಪಾಯಿ ಕೊಡಲ್ವಾ, ಇವಕ್ಕೆಲ್ಲ ದುಡ್ಡು ಹೇಳ್ತಾರಲ್ಲ. ಎಕ್ಸೈಸ್ ಕಮಿಷನರ್ಗೂ ಬೆಳಗ್ಗೆ ಮಾತಾಡಿದೆ, ವರ್ಷಕ್ಕೆ ಐವತ್ತೆಂಟು ಸಾ ಐವತ್ತೆಂಟು ಸಾವಿರ ಕೋಟಿ ಎಕ್ಸೈಸಿಂದ ಬರ್ತಾ ಇರೋದು ಬಡವ್ರ ದುಡ್ಡು. ಅವು ಕೂಲಿ ಪಾಲಿ ಮಾಡ್ಕೊಂಬಂದು ಸಾಯ್ತಾವೆ. ನಾನಿಷ್ಟೇ ಕೊನೆಯದಾಗಿ ಹೇಳೋದು, ನಮ್ಮೆಲ್ಲ ಪತ್ರಿಕಾ ಸ್ನೇಹಿತರ ಮುಂದೆ ನ್ಯಾಯ ಇವರು ನ್ಯಾಯವಾದಿಗಳು ಹೋದಲ್ಲೂ ಗೌರವ ಕೊಡಬೇಕಾದ್ದೆ, ಜನಸಾಮಾನ್ಯರು ಹೋದಲ್ಲೂ ಗೌರವ ಕೊಡಬೇಕು. ನಮ್ಮ ಅವರು ತಳಗಡೆ ಇರೋ ಅಧಿಕಾರಿಗಳಿಗೆ ಒಳ್ಳೆ ರೀತಿ ಗೌರವ ಕೊಟ್ಟು ಅವ್ರನ್ನ ವಿಶ್ವಾಸಕ್ಕೆ ತಗೊಂಡು ಜಿಲ್ಲೆಯ ಅಭಿವೃದ್ಧಿಗೆ ಕೆಲಸ ಮಾಡಬೇಕು ಅಂತ ನಾನು ಜಿಲ್ಲಾ ಮಟ್ಟದ ಅಧಿಕಾರಿ ಎಂತೆಂಥ ಡಿ ಸಿಗಳು ಬಂದು ಹೋಗ್ಯಾರೆ, ಈ ದುರಂಕಾರ ಬಿಡಬೇಕು ಅಂತ ನಾನು ಜಿಲ್ಲಾ ಅಧಿಕಾರಿಗಳಿಗೆ ಮನವಿ ಮಾಡ್ತೀನಿ. ಒಂದು ಸ್ವಲ್ಪ ದುರಂಕಾರದ ಅಮಲ್ನ ಬುಡಕ್ಕೆ ಹೇಳಿ. ಅಲ್ದೋರೆ ಜಿಲ್ಲಾ ಮಂತ್ರಿಗಳು ನಿಮ್ಮ ಕೈಲಿ ಬಿಡ್ಸೋಕ್ಕಾಗದವ್ರೆ ಜನವೇ ಬಿಡ್ಸೋ ಕಾಲ ಬರ್ತದೆ. ಈ ದುರಂಕಾರನ ನಿಮ್ಮ ಕಂದಾಯ ಮಂತ್ರಿಗಳೇನಾದ್ರು ಬಿಡ್ಸೋಕ್ಕೆ ಅವ್ರಿಗೆ ಇದಿಲ್ಲ, ಹೆದರಿಕೊಂಡವ್ರೆ ಅಂದರೆ ಜನವೇ ಅದಕ್ಕೆ ಟೈಮ್ ಬಂದಾಗ ಆ ದುರಂಕಾರನ ಹೆಂಗೆ ಬಿಡಿಸ್ಬೇಕು ಅಂತ ನಮ್ಮ ಜನವೇ ಬಿಡಿಸ್ತಾರೆ, ನಾವ್ಯಾರು ಬಿಡಿಸೋದೇನು ಬೇಡ. ಆಮೇಲೆ ಆಫೀಸಲ್ಲಿ ಕಡತಗಳನ್ನ ವಿಲೇವಾರಿ ಮಾಡೋಕ್ಕೆ ಹೇಳಿ, ಯಾವುದೇ ಇರಲಿ ಜಿಲ್ಲೆಯಲ್ಲಿ ಇರ್ಬೋದು, ಈ ಮಹಾನಗರ ಪಾಲಿಕೆ ಅವ್ರು ಹೋಗ್ಯವ್ರೆ, ಯಾವ ಅವರಿಲ್ಲ ಬೇರೆ ಯಾರು ಹಾಕಿ. ಪಾಪ ಒಳ್ಳೆ ಹುಡುಗ ಕೆಲಸ ಮಾಡ್ತಾಯಿದ್ದ, ಪೋ ಇದು ಪೌರಾಡಳಿತ ಇದರಲ್ಲಿದ್ದ, ಪಿ ಡಿ ಆಗಿದ್ದ. ರೆವಿನ್ಯೂನಲ್ಲಿ ಹೆಂಗೆ ನಡೀತೈತೆ ದಾಖಲೆ ಸಮೇತ ಬಿಡುಗಡೆ ಮಾಡ್ತೀನಿ
ಸರ್. ಅರಕಲಗೂಡು ಒಳನರಸೀಪುರ ಒಳನರಸೀಪುರ ಚನ್ನರಾಯಪಟ್ಟಣ ರೋಡ್ ಓಡಾಡೋಕ್ಕೆ ಆಗಲ್ವಲ್ಲ ಸರ್.
ಸರ್. ದಿನ ಸಾಯ್ತಾ ಮೊನ್ನೆ ಕೊಣ್ಣೂರಿಂದ ಬಂದು ಕಾಲು ಮುರ್ಕೊಂಡು ಹೋಯ್ತು ಎರಡು, ಆ ಮೂಡ್ಲಿಪ್ಪ ಬಿಟ್ಟು ಮುಂದಕ್ಕೆ ಓಲಿ ಗುಂಡಿ ಮುಚ್ಚಕ್ಕಾರ ಹೇಳಿ ಸರ್.
ಹೊಳೆನರಸೀಪುರದಿಂದ ಚನ್ನರಾಯಪಟ್ಟಣಕ್ಕೆ ಹೋಗಕ್ಕೆ ಒಂದು ಗಂಟೆ ಬೇಕು ಸರ್.
ಗಂಟೆ ಹೋದ್ರೂ ಪರವಾಗಿಲ್ಲ ಕಣೆ, ಗಂಟೆ ಆದರೂ ಒಂದೂವರೆ ಗಂಟೆ ಅಲ್ಲಿ ಹೋಲಿ, ಮತ್ತೆ ವಾಪಸ್ ಹೋಗ್ತಾರೋ ಇಲ್ವೋ ಕೇಳು. ಒಂದೂವರೆ ಗಂಟೆ ತಗೊಳ್ಳಪ್ಪ, ನಾನು ಬೇಡ ಅನ್ನಲ್ಲ. ಅವ್ರು ಹೋದವ್ರು ವಾಪಸ್ ಹೋಗ್ಬೇಕಲ್ಲ ರೋಡಲ್ಲಿ. ಒಂದೂವರೆ ಗಂಟೆ ತಗೊಂಡ್ರು, ಒಂದು ಗಂಟೆ ತಗೊಂಡ್ರು ಅವರು ಚನ್ನರಾಯಪಟ್ಟಣ ತಲುಪ್ತಾರೋ ಅಥವಾ ನರಸೀಪುರ ತಲುಪ್ತಾರೋ. ನೀವು ಮೊನ್ನೆ ಕೊಣ್ಣೂರಲ್ಲೇ ಒಂದು ಬಿದ್ದು ಇದೈತೆ, ಕಾಲು ಮುರ್ಕೊಂಡವ್ರೆ. ಆಮೇಲೆ ಜನ ಗುಂಡಿನಲ್ಲಿ ಸಾಯ್ತಾ ಕೂತವ್ರಿ. ಆಮೇಲೆ ಹಾಸ್ಪಿಟ್ಲು Hassan ದಲ್ಲಿ ಗೊತ್ತಾಯ್ತಾ, ಅದನ್ನೆಲ್ಲ ಆಮೇಲೆ ಹೇಳ್ತೀನಿ ಬಾಕಿ.